ಹೆಲೋ ಎವ್ರಿವನ್, 23ನೇ ಪ್ರಶ್ನೆಯನ್ನ ನೋಡೋಣ. ಸಂಕ್ಷಾರಣ ಕ್ರಿಯೆ ಎಂದರೇನು? ಸಂಕ್ಷಾರಣ ಅಂತ ಅಂದ್ರೆ ಯಾವಾಗ ಕಬ್ಬಿಣದ ಅಥವಾ ಲೋಹದ ವಸ್ತುಗಳು ಗಾಳಿಯಲ್ಲಿ ಹಾಗೆ ಇರತ್ವೋ, ಅಂದ್ರೆ ಗಾಳಿಗೆ ತೆರೆದುಕೊಳ್ಳತ್ವೋ ಅವೇನ್ ಮಾಡತ್ತೆ, ಗಾಳಿಯಲ್ಲಿರುವಂತಹ ಆಕ್ಸಿಜನ್ ಅನ್ನ ಪಡ್ಕೊಂಡು ಉತ್ಕರ್ಷಣೆಯಾಗಿ ಅದು ನಿಧಾನವಾಗಿ ಸವೆತಕ್ಕೆ ಒಳಗಾಗತ್ತೆ. ಈ ಕ್ರಿಯೆಯನ್ನ ನಾವೇನಂತ ಕರಿತೀವಿ? ಸಂಕ್ಷಾರಣ ಅಂತ ಕರಿತೀವಿ. ಸೊ ಲೋಹದ ವಸ್ತುಗಳು ಗಾಳಿಯಲ್ಲಿರುವಂತಹ ಆಕ್ಸಿಜನ್ ಜೊತೆಗೆ ವರ್ತಿಸಿ ಉತ್ಕರ್ಷಣೆಗೆ ಒಳಗಾಗತ್ತೆ. ಉತ್ಕರ್ಷಣಗೊಂಡು ನಿಧಾನವಾಗಿ ಸವೆತಕ್ಕೆ ಒಳಗಾಗತ್ತೆ. ಉದಾಹರಣೆಗೆ ಕಬ್ಬಿಣದ ಯಾವ್ದಾದ್ರು ವಸ್ತುವನ್ನ ನೋಡಿರಬಹುದು, ತುಕ್ಕು ಹಿಡಿದ ನಂತರ ಅದು ಹಾಳಾಗತ್ತೆ, ಹೌದಾ? ಅದನ್ನೇ ಸಂಕ್ಷಾರಣ ಅಂತ ಕರೆಯೋದು, ಸವೆತಕ್ಕೆ ಒಳಗಾಗೋದು.